ನಮಸ್ಕಾರ. ಈ ರಾಶಿ ನಕ್ಷತ್ರದ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾರೆ, ಉತ್ತಮವಾದ ಎಜುಕೇಷನ್ಸ್ ಮಾಡ್ಕೊಳ್ತಾರೆ, ಎಕ್ಸಾಮಿನೇಷನ್ಸಲ್ಲಿ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ Rank ಬರ್ತಾರೆ. ಯಾವ್ಯಾವಪ್ಪ ರಾಶಿ ನಕ್ಷತ್ರ? ವಿಡಿಯೋ ಸಂಪೂರ್ಣವಾಗಿ ನೋಡ್ತಾ ಹೋಗಿ, ಗೊತ್ತಾಗ್ತಾ ಹೋಗುತ್ತೆ. ಪ್ರತಿ ಒಬ್ಬ ತಂದೆ ತಾಯಿ ಕನಸಿದ್ದೇ ಇರುತ್ತೆ, ಮಕ್ಕಳು ಚೆನ್ನಾಗಿ ಓದಬೇಕು, I A S ಆಗಬೇಕು, I P S ಆಗಬೇಕು, ಕೆ ಎ ಎಸ್ ಆಗಬೇಕು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಪೈಲಟ್ ಆಗಬೇಕು, ನೂರೆಂಟು ಕನಸು ಹೊತ್ಕೊಂಡಿರ್ತಾರೆ ಈಗಿನ ತಂದೆ ತಾಯಿಗಳು. ಯಾಕೆಂದರೆ ಅವ್ರು ಓದಿರಲ್ಲ ನೋಡ್ರಿ, ಅವ್ರು ಓದಿರಲ್ಲ, ಅಟ್ಲೀಸ್ಟ್ ನನ್ನ ಮಕ್ಕಳನ್ನು ಒಳ್ಳೆಯ ಸ್ಕೂಲು ಕಾಲೇಜಿಗೆ ಸೇರಿಬಿಟ್ಟು ಚೆನ್ನಾಗಿ ಓದಿ ಅವ್ರ ಕಾಲ ಮೇಲೆ ನಿಂತ್ಕೊಂಡು ತಿಂಗಳ ಲಕ್ಷಗಟ್ಟಲೆ ಸಂಬಳ ತಗೊಂಡ್ಲಿ ಅಂತ ಎಲ್ಲ ತಂದೆ ತಾಯಿ ಕನಸು ಆಸೆ ಇದ್ದೇ ಇರುತ್ತೆ. ನೋಡಿ, ಎಸ್ಪೆಷಲಿ ಮಕ್ಕಳ ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ವಿ ಇದರಲ್ಲಿ ದಶಾಭುಕ್ತಿಗಳಲ್ಲಿ ಬರಬೇಕು. ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಒಂದನೇ ಮನೆ ನಾನು ಅನ್ನ ಮನೆ, ನಾಲ್ಕನೇ ಮನೆ ವಿದ್ಯಾಸ್ಥಾನ ಅಂತೀವಿ, ಐದನೇ ಮನೆ ಜ್ಞಾನಸ್ಥಾನ ಅಂತೀವಿ, ಒಂಬತ್ತನೇ ಮನೆ ಹೈಯರ್ ಎಜುಕೇಷನ್ಸ್ ಅಂತೀವಿ, ಹನ್ನೊಂದನೇ ಮನೆ ಲಾಭಸ್ಥಾನ. ಈ ಒಂದು ದಶಾಭುಕ್ತಿಗಳಲ್ಲಿ ಬಂದಾಗ ಮಾತ್ರ ಮಕ್ಕಳು ಎಕ್ಸಲೆಂಟಾಗಿ ಎಜುಕೇಷನ್ಸ್ ಮಾಡ್ಕೊತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ, ಯಾವುದೇ ಡಿಗ್ರಿ ಸ್ನಾತ್ ಸ್ನಾತಕೋತ್ತರ ಪರೀಕ್ಷೆಗಳಲ್ಲಿರ್ಬೋದು, ಇಂಜಿನಿಯರಿಂಗಲ್ಲಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಯಾವುದೇ degree B S C, M S C, B C A, M C A, ಯಾವುದೇ ಕೋರ್ಸು, ಯಾವುದೇ ಎಜುಕೇಷನ್ಸ್ ಆಗಲಿ, ಎಜುಕೇಷನ್ನಲ್ಲಿ ಚೆನ್ನಾಗೆ ಗ್ರೋತ್ ಆಗಬೇಕಂದ್ರೆ ಅವ್ರಿಗೆ ಎಸ್ಪೆಷಲಿ ಈ ಗುರುದಶೆ, ಬುಧ ದಶೆ, ಶನಿ ದಶೆ, ಕೇತು ದಶೆ ನಡೀತಾ ಇರಬೇಕು. ನೋಡಿ, ನಾವು ಹೇಳ್ತಾ ಇರ್ತೀವಿ, ಎಸ್ಪೆಷಲಿ ಚಿಕ್ಕ ವಯಸ್ಸಿನಲ್ಲಿ ಹದಿನೆಂಟನೇ ವರ್ಷದೊಳಗಡೆ ಈ ರಾಹು ದಶೆ, ಶುಕ್ರ ದಶೆ, ದಶಾಭುಕ್ತಿಗಳು ನಡೆದಾಗ ಸ್ವಲ್ಪ ಎಜುಕೇಷನ್ ಡಲ್ ಆಗ್ತಾ ಹೋಗ್ತಾರೆ, ಎಜುಕೇಷನ್ ವಿಚಾರದಲ್ಲಿ ಲ್ಯಾಗ್ ಆಗ್ತಾ ಹೋಗ್ತಾರೆ, ಇಂಟ್ರೆಸ್ಟ್ ಇರೋದಿಲ್ಲ, ಆಟದ ಕಡೆ ಗಮನ, ಟಿ ವಿ ಕಡೆ ಗಮನ, ಮೊಬೈಲ್ ಕಡೆ ಗಮನ, ಬೇರೆ ಬೇರೆ ಕಡೆ ಇಂಟ್ರೆಸ್ಟ್ ತೋರಿಸ್ತಾರೆ. ನೀವು ಕೂರಿಸಿ ಹಿಡಿದು ಕೂರಿಸಿ ಓದಿಸ್ಬೇಕು ಆಗುತ್ತೆ. ಈ ಎಸ್ಪೆಷಲಿ ರಾಹು ದಶೆ, ಶುಕ್ರ ದಶೆ ಒಳಗಡೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾರೆ.
ರಾಹು ಅಂದ್ರೇ ಅಷ್ಟೇ ಟ್ರಿಗರ್ ಮಾಡ್ತಾ ಇರ್ತಾನೆ, ಶುಕ್ರನೂ ಅಷ್ಟೇ. ಸೊ ಹಾಗಾಗಿ ಈ ರಾಹು ದಶೆ ಶಿಕ್ ಶುಕ್ರ ದಶೆ ಚಿಕ್ಕ ವಯಸ್ಸಲ್ಲಿ ನಡೆದಾಗ ಸ್ವಲ್ಪ ಎಜುಕೇಷನ್ ವಿಚಾರದಲ್ಲಿ ಲ್ಯಾಗು ಡಲ್ ಆಗ್ತಾ ಹೋಗ್ತಾರೆ. ಅದೇ ಈ ಗುರು ದಶೆ, ಈ ಬುಧ ದಶೆ, ಶನಿ ದಶೆ, ಕೇತು ದಶೆ ಚಿಕ್ಕ ವಯಸ್ಸಲ್ಲಿ ನಡೀತಾ ಬಂದರೆ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಈ ಮನೆಗಳು ಬರಬೇಕು. ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ನೋಡಿ ಎಜುಕೇಷನ್ ಸೂಪರಾಗಿ ಮಾಡ್ತಾರೆ. ಫಸ್ಟ್ ಕ್ಲಾಸ್ ಬರೋದು, ಡಿಸ್ಟಿಂಕ್ಷನ್ ಬರೋದು, Rank ಬರೋದು, ಇವೆಲ್ಲ ಈ ಒಂದು ದಶಾ ಕಾಂಬಿನೇಷನ್ಸುಗಳಲ್ಲಿ ಮಕ್ಕಳು ಚೆನ್ನಾಗಿ ಓದ್ತಾರೆ. ಪರ್ಟಿಕ್ಯುಲರಾಗಿ ಇವಾಗ ಇದೇ ರಾಶಿ ಇದೇ ನಕ್ಷತ್ರದವರು Rank ಬರ್ತಾರೆ ಅಂತ ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗಲ್ಲ. ಜಾತಕದಲ್ಲಿ ಇದೊಂದು ಸೂಚನೆ, ಇಂಡಿಕೇಷನ್ಸ್ ಕೊಡ್ತಾ ಹೋಗುತ್ತೆ. ಒಂದು ಪೇರೆಂಟ್ಸು ಮಕ್ಕಳ ಮೇಲೆ ಇನ್ಸಿಸ್ಟ್ ಮಾಡಬೇಡಿ ಪದೇ ಪದೇ ಓದು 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 ಅಂತ. ಭಗವಂತ ಏನು ಕೊಟ್ಟಿರ್ತಾನೋ ಅವರಿಗೆ ಜ್ಞಾನ ವಿದ್ಯೆ ಅವ್ರ ಜಾತಕದ ಪ್ರಕಾರ ಓದೇ ಓದ್ತಾರೆ. ಎಫರ್ಟ್ ಹಾಕೋದು ಹಾಕ್ಲೇಬೇಕು ಮಕ್ಕಳು, ಸೆಲ್ಫ್ ಎಫರ್ಟ್ ಹಾಕ್ಲೇಬೇಕು, ಕಷ್ಟಪಟ್ಟು ಓದಲೇಬೇಕು. ಓದಿದಾಗ ಮಾತ್ರ ಫಸ್ಟ್ ಕ್ಲಾಸು, ಡಿಸ್ಟಿಂಕ್ಷನ್ನು, Rank ಬರಲಿಕ್ಕೆ ಸಾಧ್ಯ. ಜಾತಕದಲ್ಲಿ ಈ ಕಾಂಬಿನೇಷನ್ಸ್ಗಳೆಲ್ಲ ಬಂದುಬಿಟ್ರೆ ಸಖತ್ತಾಗಿ ಓದ್ತಾರೆ ವಿದ್ಯಾಭ್ಯಾಸ. ನಮಸ್ಕಾರ.